ಅವನವನ ಜೀವಕ್ಕೆ ಜೀವ ಹೋಗ್ಲಿ, ನಿನ್ ದೋಸ್ತಿ ಮಾತ್ರ ಒಟ್ಟ ಬಿಡುದಿಲ್ಲ.
ಪರಸು ಹೇಳಿದ ಮಾತ ನಂದು ಮಾತ. ಏನೇ ಆಗ್ಲಿ, ಜೀವಕ್ ಜೀವ ಹೋಗ್ಲಿ, ಪ್ರಾಣ ಹೋದ್ರು ಸೈ, ದೋಸ್ತಿ ಮಾತ್ರ ಬಿಡಂಗಿಲ್ಲ.
ಹೌದಾ? ಆಗತ್ತೀರಿ. ಜಾನಪದ ಲೋಕದೊಳಗ ಧೂಳೆಬ್ಬಿಸಿರುವಂತಹ ಜಾನಪದ ಗಾಯಕರು, ನಮ್ಮ ನಿಮ್ಮೆಲ್ಲರ ಅಚ್ಚು ಮೆಚ್ಚಿನ ಜಾನಪದ ಲೋಕದೊಳಗ ಎರಡು ಜೋಡಿ ಜೀವಗಳು ಹೆಂಗ ನಿಮ್ಮೆಲ್ಲರ ಮನಸ್ಸನ್ನ ಮುಟ್ಟಿ ಮಾದರಿಯಾಗಿ ನಿಮ್ಮ ಜೊತೆಯಾಗಿದಾರ ಈ ಜಾನಪದ ಲೋಕದೊಳಗಂದ್ರ ಅದು ಒಂದು ಸೊ ಮಾಳು ನಿಪನಾಳ ಪರಸು ಕೋಲೂರವರು. ಏ ಜೋಸ್ ಜೋಸ್ ಬರ್ಮಾಡ್ಕೊಡ್ತೀನಿ. ಇಬ್ರು ಬರ್ಲಿ, ಬರ್ರಿ, ಇಬ್ರು ಬರ್ರಿ, ಬರ್ರಿ. ಮೈಕ್ ತಗೋ, ಏ ಮೈಕ್ ಕೊಡು. ಹಾ ಬಂತು ನಮ್ಮ ಹುಲಿಗಳು ಬಂದ್ರು ಈಗ ಇಬ್ರು. ಆ ನಿಮ್ಮೆಲ್ಲರಿಗೆ ಗೊತ್ತೈತಿ, it's a very surprising. ಇವತ್ತು ನೀವಿಬ್ರು ಏನ್ ಮಾತಾಡ್ಕೊಂಡು ಡ್ರೆಸ್ ಹಾಕೊಂಡ್ ಬಂದಿರೋ, ಏನ್ ಸುಮ್ಮ ಹಾಕೊಂಡ್ ಬರಂಗ ಹಾಕೊಂಡ್ ಬಂದಿರೋ? Same shirt, same pant, same. Okay, ಅಷ್ಟೇ ಸಾಕು. ಏ ಚಲೋ ಮಾಡುದು.
ಹಲೋ,
ಚ ಇನ್ನೊಂದ್ ಮೈಕ್ ಕೊಡು.
ಪಿ ಕೆ ಅಟ ಅಂತಲ್ಲ, ಎಂ ಎನ್ ಅಂದ್ರೆ ಅವನವನ ಜೀವಕ್ಕೆ ಜೀವ ಹೋಗ್ಲಿ, ನಿನ್ ದೋಸ್ತಿ ಮಾತ್ರ ಒಟ್ಟ ಬಿಡುದಿಲ್ಲ.
ಹಲೋ, ಹಾ ಓಕೆ ಓಕೆ, ಬಂತು ಬಂತು. ಹಾ ಈಗ ಬರಬರಿ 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 ಆಯ್ತು. ಬಾ, ಏ ಬಾಯ್ಲಿ ಮಾಳು, ಬಾಯ್ ಬಾ, ಏ ಮಾಳು ಬಾಯ್ಲಿ. ಹಾ ಏ ಹಾಕೋ, ಒಂದ್ ಎರಡ್ ಸೆಕೆಂಡ್ ಹಾಕೋ, ಏನಾಗಲ್ಲ ಹಾಕೋ, ಏನಾಗಲ್ಲ ಹಾಕೋರು ನೀನು ಹಾಕೋ ಪ್ರೀತಿಯಿಂದ. ಎಷ್ಟು ಜನ, ಸಾವಿರ ಸಾವಿರ ಜನ ಈಗಾಗಲೇ ಮದುವೆ ಕಾರ್ಯಕ್ರಮ ಮುಗಿದ್ರು ಕೂಡ ಒಂದೇ ಸಲ ನಮ್ಮ ಮಾಳು ನಿಪನಾಳನ ಪರಸು ಕೋಲೂರು ಅಭಿಮಾನಿಗಳು ಒಂದ್ಸಲ ನಿಮ್ಮ ಪ್ರೀತಿಯಿಂದ ಬರೀ ಸೌಂಡ್ ಬರ್ಲಿ. ಏ ಗೊತ್ತಾಗ ಒಂದು ಬರ್ಲಿ ಒಂದ್ಸಲ. ಸೂಪರ್ ಅಪ್ಪ.
Thank you thank you ಮಸ್ಸ.
ಹಾ, ಈಗ
ಎಷ್ಟೊಂದು ಈ ಪ್ರೀತಿ ಅಭಿಮಾನ ಗಳಿಸ್ಬೇಕಾದ್ರೆ ನಾವು ಯಾವುದೋ ಒಂದು ಜನ್ಮದ ಪುಣ್ಯ ಮಾಡಿದ್ದೀವಿ.
ನಿಮ್ಮಿಬ್ಬರ ಸ್ನೇಹಕ್ಕೋಸ್ಕರವಾಗಿ ನಾವೆಲ್ಲ is model ಅಂತ ಅನ್ಕೋತೀವಿ. ಯಾಕಂದ್ರ ನೀವಿಬ್ರು ಎಂತ ನೋವುಗಳನ್ನ ಅನುಭವಿಸಿರಂತ ಅದು ಎಲ್ಲರಿಗೂ ಗೊತ್ತಿರುವಂತ ವಿಷಯ. ಆಮೇಲೆ ನೀವಿಬ್ರು ಸೇರಿದ ಒಂದ್ ರೀತಿ ಹಾಲು ಕುಡ್ದಷ್ಟೇ ನಮಗಂತೂ ಸಿಕ್ಕಾಪಟ್ಟೆ ಖುಷಿ. ಸೊ ಹಾಗೆ ಯಾಕೆ ಮುತ್ತು ನಮಗಂತೂ ಬಹಳ ಹೆಮ್ಮೆ ಅನ್ಸುತ್ತೆ. ಸುಪ್ಪಾಗ್ಲಿ ಬಾ. ಸೊ ಆ ಒಂದು ಖುಷಿ ಸಂಭ್ರಮದೊಳಗೆ ನಿಮ್ಮ ಜೊತೆ ಆಗಿರ್ತೀವಿ. ಯಾಕಂದ್ರ ಜಾನಪದ ಲೋಕದೊಳಗೆ ನೀವೆಲ್ಲ ಧೂಳೆಬ್ಬಿಸಿರ್ತಕ್ಕಂಥ ಕಲಾವಿದರು. ಸೊ ನಿಮ್ಮ ಜಿಂದ ಬಹಳ ಮಂದಿ ಕಲಾವಿದರು ಬಂದ್ರು ಬೆಳಕಿಗೆ. ಸೊ ಹಾಗಾಗಿ ಆ ಬೆಳಕಿಗೆ ಬಂದಂತ ಕಲಾವಿದರಿಗೆ ನೀವು ರೂಲ್ ಮಾಡಲ್ಲ ಅಂತಂದ್ರು ಕೂಡ ತಪ್ಪಾಗೋದಿಲ್ಲ. ಅಂದ್ರೆ ಜೀವನದೊಳಗ ನಮ್ಮನ್ನು ಹೊಡಿತಕ್ಕಂಥವ್ರು ಸಾಕಷ್ಟು ಮಂದಿ ಬರ್ತಾರ, ಆದ್ರೂ ಕೂಡ ನಾವು ಒಂದೇ ಅದೀವಿ ಅಂತ ತೋರಿಸುವಂತ ವ್ಯಕ್ತಿಗಳು ಯಾರಾದ್ರೂ ಅದ್ರಂದ್ರ ಅದು ಮಾಳು ನಿಪನಾಳ ಪರಸು ಕೋಲೂರವರು.
ಓಕೆ ಮಾಡು, ಮಾತಾಡು. ಏನಿಲ್ಲ ಸರ್, ನಾ ನೀವೇ ಮಾತಾಡ್ಬಿಟ್ರಿ, ನಮ್ದೇ ನೋಡುದ ಹೇಳು, ಮಾತಾಡ. ಬಹಳ ದಿನದ ನಂತರ ಇಬ್ಬರು ನಾವು ಜ್ಯೋತಿ ಮ್ಯಾಗ ಅಭಿಮಾನಿಗಳ ಮುಂದೆ ಈ ಊರಾಗ ನೀವು ನಂತರ ಬಹಳ ಸಲ ಕಾರ್ಯಕ್ರಮ, ಯಾಕಂದ್ರೆ ಡಾಕ್ಟರ್ ಜ್ಞಾನಪ್ಪ ಚಲವಾದಿ ಸರ್ ಅವರು ಬಹಳ ಕಾರ್ಯಕ್ರಮಕ್ಕೆ ನಮಗೆಲ್ಲ ಕರೆಸಿದ್ದಾರೆ ಬಹಳ ವಿಶೇಷವಾಗಿ.
ಏನಿಲ್ಲ ಸರ್, ಮೊದಲನೇದಾಗಿ ತಿಳಿಸೋದೇನಪ್ಪಾ ಅಂದ್ರ ಜ್ಞಾನಪ್ಪ ಚಲವಾದಿ ಸರ್ ಅವರ ಸುಪುತ್ರಿ ಅವರ ಅಣ್ಣನ ಮದುವೆ ಸಮಾರಂಭಕ್ಕೆ ಬಂದಿರುವ ಎಲ್ಲ ಕಲಾಭಿಮಾನಿಗಳು, ಗುರು ಹಿರಿಯರಿಗೂ, ಅಣ್ಣ ತಮ್ಮಂದಿರಿಗೂ, ಅಕ್ಕ ತಂಗಿಂದಿರಿಗೂ ಮೊದಲನೇದಾಗಿ ಮಾಡುವ ಈ ಜೋಡಿ ಜೀವಿಗಳ ಪರಸು ಕೋಲೂರು ಹಾಗೂ ಮಾಳು ನಿಪನಾಳ ಮಾಡುವ ಮೊದಲನೇದಾಗಿ ಶ್ರೀ ಸಾಷ್ಟಾಂಗ ನಮಸ್ಕಾರ ನಮಸ್ಕಾರ. ಯಾಕಂದ್ರ ಪರಸು ಹೇಳಿದ ಮಾತ ನಂದು ಮಾತ, ಏನೇ ಆಗ್ಲಿ ಜೀವಕ್ಕೆ ಜೀವ ಹೋಗ್ಲಿ, ಪ್ರಾಣ ಹೋದ್ರು ಸಹಿ ದೋಸ್ತಿ ಮಾತ್ರ ಬಿಡಂಗಿಲ್ಲ.
ಹೌದಾ? ಏ
ಏನೇ ಬಂದ್ರು ಒಗ್ಗಟ್ಟಾಗಿ ಎದುರಿಸ್ತೀವಿ, ಒಗ್ಗಟ್ಟಾಗಿ ಅನುಭವಿಸ್ತೀವಿ.
ಇಲ್ಲ, ಇದನ್ನ ಹೇಳಬೇಕಾದ ವಿಷಯ ಇದ ಮದುವೆ ಇರ್ಲಿ ಏನ್ರ ಇರ್ಲಿ, ಮೊನ್ನೆ ತಲೆ ಹೊಡೆದಾಗ ನನ್ನ ಸಾರಿ ಕಳಿಸಿದ್ರು. ಒಂದ ಒಂದು ಫೋನ್ ಮಾಡಿ, ಮಮ್ಮ ನನಗ ಎಲ್ಲಿ ಅದು, ಎಲ್ಲಿ ಬಾ ಎಲ್ಲಿ ಬಾ.
ಮತ್ತು
ಮೊನ್ನೆ ಅಲ್ಲಿ ಸ್ಥಳೀಯ ಕಲಾವಿದ್ರ ನಾ ಅವಕಾಶ ಕೊಡಲ್ಲ ಅಂತ ಹೇಳಿದ ಮೇಲೆ ಅವ್ರು ನನ್ನ ಕೈಲಿ ಸ್ವಾರಿ ಕಳಿಸಿದ್ರು. ಅವಾಗ ಒಂದೊಂದು ಒಂದು ಮಾತು ಹೇಳ್ತೀನಿ, ಮಮ್ಮ ನನಗೆ ಹಿಂಗ್ ಮಾಡ್ಯಾರ ತೇಕರಿಂದ, ಈಗ ಸದ್ಯ ಗಾಡಿ ಹತ್ತಿ ಬರ್ತಂತ ತೇಕರಿಂದ ನನಗಂದ, ನನಗ ಸಾವಿರ ಆನೆಯಷ್ಟು ಧೈರ್ಯ ಬಂತು. ಅಂತ ಕಲಾವಿದರು ನನಗೆಲ್ಲ ಸಿಗ್ತಾರೆ. ಅದೇ ರೀತಿ ಇದು ನನ್ನ ಜೀವ, ಇದು ಇದು ನಮ್ ಜೊತೆ ಕೂಡಿಕಿರಂದ ಇವತ್ತ ಸಾಕಷ್ಟು ಹೆಸರು ಮಾಡ್ಯಾನ. ಅದು ನಮ್ಗೆ ಬಹಳ ಖುಷಿ ಐತಿ. ಎಲ್ಲೇ ಹೋದ್ರುನು ನಾ ಪರಸು ಕಾಕ ಕರಂದ ಹೇಳ್ತಾನಲ್ಲ.
ಯಾಕ ಯಾಕೋ ಒಂದ್ ಸ್ವಲ್ಪ ಕುಂಟಾತೈತಿ ಅಷ್ಟೇ.
ಆ
ಇಲ್ಲ, ಎಂಟ ಎತ್ತಿನ ಮ್ಯಾಗ ಒಂದು ಕುಂಟೆ ಎತ್ತು ಬಂದಂಗ ಆಗೈತಿ. ಬೆಳ ಬೆಳತನೆಲ್ಲ ಕಾರ್ಯಕ್ರಮ ಮಾಡ್ಯಾನ. ಸೊ ಹಾಗಾಗಿ ಇಲ್ಲ, ನಿಜವಾಗಿಲ್ಲ.
ಎಲ್ಲ ಇನ್ನೊಂದು ಕಲಾವಿದರ ಜೊತೆ ಪ್ರೀತಿ ಬಾಂಧವ್ಯದಿಂದ ಇರಬೇಕು. ಅದೇ ನಿಜವಾದ ಕಲಾವಿದನ ಲಕ್ಷಣ. ಇನ್ನೊಬ್ಬ ಕಲಾವಿದನ ಯಾವ ಪ್ರೀತಿ ಮಾಡ್ತಾನಲ್ಲ ಅವನೇ ನಿಜವಾದ ಕಲಾವಿದ.
ಹೌದು, ನಿಜವಾಗ್ಲು ಸೂಪರ್ ಅಣ್ಣ, ಸೂಪರ್, thank you, ಧನ್ಯವಾದಗಳು. ಈಗ ನೇರವಾಗಿ ನಿಮ್ಮನ್ನ ನಗಿಸೋದಿಲ್ಲ, ಸೊ ನೇರವಾಗಿ ಕಾರ್ಯಕ್ರಮ ಶುರು ಮಾಡೋಣ, ಶುರು ಮಾಡೋಣ. ಎಸ್, ಜೊತೆಯಾಗಿ ಈಗ ತೆಗೆದುಕೊಂಡು ಬರ್ತೀವಿ ಈಗ.
ನಾ ಡ್ರೈವರ, ನೀ ನನ್ನ ಲವ್ವರ.
ಅದಕ್ಕಿಂತ ಮುಂಚಿತ ಒಂದು ಮಾತು ಹೇಳ್ಬೇಕು ನಿಮಗ. ಬಹುತೇಕವಾಗಿ ಜ್ಞಾನಪ್ಪ ಸರ್ ಬಂದಿಲ್ಲ ಇಲ್ಲಿ? ಇಲ್ಲ, ಅಲ್ಲಿ ಅದರಲ್ಲ. ನಿಮ್ಮೆಲ್ಲರಿಗೂ ಗೊತ್ತಿರ್ಲಿ, ನೀವೆಲ್ಲ ಬರೀ ಕಲಾವಿದರು, ಎಲ್ಲ ನಾವು ದುಡ್ಡಿಗೆ ಹೋಗ್ತೀವಿ ಅನ್ನೋದು.
ಸರ್ ನಾ ಹೇಳ್ತೇನೆ ನಾ ಹೇಳ್ತೇನೆ ಅತಿ ಹೆಚ್ಚು ಅಭಿಮಾನಿಗಳನ್ನ ಸೇರಿಸಿ ಒಂದು ಕಾರ್ಯಕ್ರಮ ಮಾಡಿದ ಯಾವ್ದಾದ್ರು ಊರಿದ್ರೆ ಅದು ಬೇವೂರು ಕಾರ್ಯಕ್ರಮ.
ನಾವ್ ಒಂದು ಮಾತು ಇನ್ನೊಂದು ಅಂತವೆಲ್ಲ ರೋವಾರಿಯಾಗಿ ಗೋಪಾಲ್ ಸರ್ ನಿಂತಿರ್ತಾರೆ. ಅವ್ರು ಒಂದು ಮಾತು ಹೇಳೋಣ, ನಾವು ಓಡೋದೇ ಬರ್ತೀವಿ. ಅದಕ್ಕೆ ಅವ್ರು ನಾವು ತುಂಬಾ thanks ಹೇಳ್ತೀವಿ.
ಇಲ್ಲ ಅಣ್ಣಾಜಿ, ಬಹಳ ಖುಷಿ ಆಗತ್ತ. ಇನ್ನೊಂದ್ ಏನಂದ್ರ ಇಷ್ಟು ಪ್ರೀತಿಯಿಂದ ನಮ್ಮ ಜ್ಞಾನಪ್ಪ ಚಲೋಚರ್ ಅವರು ನಮ್ಮನ್ನು ಬೆಳೆಸಿರ್ತಾರ. ಸೊ ನಮ್ಮ ಜೊತೆಗೆ ನೀವ್ ಇರ್ತೀರಿ. ಎಲ್ಲಾ ಕಾರ್ಯಕ್ರಮ ನಾವು ದುಡ್ಡಿಗೆ ಮಾಡಂಗಿಲ್ಲ, ಒಂದ್ ಅರ್ಥ ಮಾಡ್ಕೊಡ್ರಿ. ಇವತ್ತೇನ್ ನಾವೆಲ್ಲಾರು ಬಂದಿರಲ್ಲ, ಡಾಕ್ಟರ್ ಜ್ಞಾನಪ್ಪ ಚಲವಾದಿ ಸರ್ ಅವರ ಪ್ರೀತಿಗೋಸ್ಕರವಾಗಿ ಯಾವುದೇ ದುಡ್ಡಿನ ಅಪೇಕ್ಷೆ ಇಲ್ಲದೆ ಇಲ್ಲಿ ಬಂದು ನಿಂತೀವಲ್ಲ, ಇದು ನಿಜವಾದ ಕಲಾವಿದರ ಪ್ರೀತಿ ಅಂತ ಹೆಮ್ಮೆಯಿಂದ ಹೇಳಕ್ ಇಷ್ಟಪಡ್ತೀನಿ ನಾನು.
Okay ಇನ್ನೊಂದ್ ಮಾತು ಏನಪ್ಪಾ ಅಂತ ಕೇಳಿದ್ರೆ, ಯಾಕಂದ್ರೆ ಹೊರಗೆ ಎಷ್ಟೋ ಬೆಳೆದಿರ್ತು, ಆದ್ರೂ ನಾಲ್ಕು ಊರಿಗೆ ಪರಿಚಯ ಇರಂಗಿಲ್ಲ, ನಾಲ್ಕು ಮಂದಿ ಪರಿಚಯ ಇರಂಗಿಲ್ಲ.
Okay, thank you.
ಹಾಡ್ತು ಮಾಳು ಚಲೋ ಆಡ್ತಾನೆ, ಪರಸು ಚಲೋ ಆಡ್ತಾನೆ, ಮುದ್ದು ಚಲೋ ಆಡ್ತಾನೆ, ಅಷ್ಟ ಅನ್ನಕ ಕಷ್ಟ. ಇಂಥ ಸೆಲೆಬ್ರಿಟೀಸ್ ಆಗ್ಲಿ, ಇಂಥ ಜನ ಜನತೊಳಗೆ ಪರಿಚಯ ಮಾಡಿ ಕೊಡಾಕಂದ್ರ ಕಲಾ ಸಿಂಚನ ಮೆಲೋಡಿಸ್ ತಂಡ. ಅದ್ರಾಗು ಗೋಪಾಲ್ ಸರ್ ಹೋಗಾರ, ಗೋಪಾಲ್ ಸರ್ ಇಂಚಗಿರಿ. ಯಾಕಂದ್ರ ಈ ಕಲಾ ಸಿಂಚನದಾಗ ಎರಡು ಮುಖದ ದೇವ್ರ ದೇವ್ರ ಅನ್ನಕೋ ತಪ್ಪಿಲ್ಲ. ಇಷ್ಟ ಹೇಳಕ್ ಇಷ್ಟಪಡ್ತೀನಿ. ನಮಗೋಸ್ಕರ ಅವ್ರಿಗೊಂದ ಅತಿ ಹೆಚ್ಚಾದ ಇದು ಎಲ್ಲರಿಗಿಂತ ಜೋರಾದ ಚಪ್ಪಾಳೆ ಇರ್ಬೇಕು. Okay, thank you.
Thank you, thank you. ನನಗೆ ನನಗಿಂತ ನಿಮ್ಮಗಳನ್ನ ಮಾತಾಡದೆ ನಮಗೆ ಖುಷಿ ಆಗತ್ತೆ.